ನಮಸ್ಕಾರ, ಕದಂಬ ನ್ಯೂಸ್ಗೆ ಸ್ವಾಗತ. ನಾನು ಸೋನಿಕಾ ಸುದೇಶ್. ಮೊದಲಿಗೆ ಮುಖ್ಯಾಂಶಗಳು. ಅಯೋಧ್ಯೆಯ ಶ್ರೀರಾಮನ ಪ್ರಾಣ ಪ್ರತಿಷ್ಠಾಪನೆ ದಿನದ ಅಂಗವಾಗಿ ನಗರೇಶ್ವರ ಮಂದಿರದಲ್ಲಿ ವಿಶೇಷವಾದ ಶ್ರೀರಾಮನ ಪೂಜೆ. ಜಾಗರೂಕತನದಿಂದ ಅಪಘಾತ ರಹಿತ ಚಾಲನೆ ಮಾಡಿ ಜಿಲ್ಲಾಧಿಕಾರಿ ಶಿಲ್ಪಾ ಶರ್ಮಾ. ದೆಹಲಿಯಲ್ಲಿ ಅಧಿಕಾರಕ್ಕೇರಿದ ಐದು ವರ್ಷಗಳಲ್ಲಿ ನಿರುದ್ಯೋಗ ಮುಕ್ತ ಮಾಡುತ್ತೇವೆ, ಅರವಿಂದ್ ಕೇಜ್ರಿವಾಲ್. ಸುದ್ದಿಯ ವಿವರಗಳು. ಅಯೋಧ್ಯೆಯ ಶ್ರೀರಾಮನ ಪ್ರಾಣ ಪ್ರತಿಷ್ಠಾಪನೆ ದಿನದ ಅಂಗವಾಗಿ ಬೀದರ್ ನಗರದ ನಗರೇಶ್ವರ ಮಂದಿರದಲ್ಲಿ ವಿಶೇಷವಾದ ಶ್ರೀರಾಮನ ಪೂಜೆ ಮತ್ತು ಪ್ರಧಾನಿ ನರೇಂದ್ರ ಮೋದಿ ಅವರ ಮೂರ್ತಿಗೆ ಹಾಲಿನ ಅಭಿಷೇಕ ಮಾಡಲಾಯಿತು. ಈ ಸಂದರ್ಭದಲ್ಲಿ ಶ್ರೀ ರೋಹಿತ್ ಗುರುಜಿ ಹಾಗೂ ಪ್ರವೀಣ್ ಕುಲಕರ್ಣಿ ಅರ್ಚಕರ ತಂಡ, ಪ್ರಧಾನಿ ನರೇಂದ್ರ ಮೋದಿ ಅಭಿಮಾನಿಗಳ ಬಳಗ ವತಿಯಿಂದ ಅತಿ ವಿಜೃಂಭಣೆಯಿಂದ ಆಚರಿಸಲಾಯಿತು. ಈ ಸಂದರ್ಭದಲ್ಲಿ ನಗರದ ಗಣ್ಯರಾದ ಸೋಮನಾಥ್ ಪಾಟೀಲ್ ಗಾದ್ಗಿ, ಶಶಿ ಹೊಸಳ್ಳಿ, ಸತೀಶ್ ನೋಬಾದೆ, ಭೀಮಣ್ಣ ಸರೋಳಿ, ಬಸವರಾಜ್ ಯದ್ಲಾಪುರ್, ದತ್ತಾತ್ರೇಯ ವಾಲ್ದೊಡ್ಡಿ ಉಪಸ್ಥಿತರಿದ್ದರು.
ರಾಮಾಯ ರಾಮಭದ್ರಾಯ ರಾಮಚಂದ್ರಾಯ ವೇದಸೆ ರಘುನಾಥಾಯ ನಾಥಾಯ ಸೀತಾಯಾಃ ಪತಯೇ ನಮಃ. ಶ್ರೀರಾಮಚಂದ್ರಗಳ ಪ್ರಭುಗಳ ಚರಣದಲ್ಲಿ ಸಾಷ್ಟಾಂಗ ನಮಸ್ಕಾರವನ್ನು ಮಾಡುತ್ತಾ ಇವತ್ತಿನ ಈ ವಿಶೇಷ ಕಾರ್ಯಕ್ರಮ ಹಮ್ಮಿಕೊಂಡಿದ್ದ ತಾತ್ಪರ್ಯವು ಹಾಗೆ ವಿಶೇಷವಾದಂತಹ ಉದ್ದೇಶವು ಏನಪ್ಪಾ ಅಂತಂದರೆ, ಇವತ್ತಿಗೆ ನಮ್ಮ ಶ್ರೀರಾಮಚಂದ್ರ ಪ್ರಭುಗಳ ಅಯೋಧ್ಯೆಯಲ್ಲಿ ರಾಮ ಜನ್ಮಭೂಮಿಯಲ್ಲಿ ದೇ ದೇವಸ್ಥಾನ ನಿರ್ಮಾಣವಾಗಿ ಒಂದು ವರ್ಷ ಕಾಲ ಆಯಿತು. ನಮ್ಮ ಹಿಂದೂ ಧರ್ಮ ಸಂಸ್ಕೃತಿಯಲ್ಲಿ ನಾವು ಇದನ್ನ ವಾರ್ಷಿಕೋತ್ಸವ ಅಂತ ಹೇಳ್ತೀವಿ, ಅಂದರೆ ಬ್ರಹ್ಮೋತ್ಸವ ಕಾರ್ಯಕ್ರಮ. ಈ ಬ್ರಹ್ಮೋತ್ಸವ ಹಾಗೂ ವಾರ್ಷಿಕೋತ್ಸವದ ವಿಶೇಷ ಕಾರ್ಯಕ್ರಮದ ಪರವ ಅಂಗವಾಗಿ ಇವತ್ತು ಬೀದರ್ನ ನಗರೇಶ್ವರ ಅಂದರೆ ಪಾಂಡುರಂಗ ಮಂದಿರ ಅನ್ನ ಪ್ರಖ್ಯಾತ ಹೊಂದಿರುವ ನಗರೇಶ್ವರ ದೇವಸ್ಥಾನದಲ್ಲಿ ನಮ್ಮ ಮೋದಿಜಿ ಅವರ ಬಳಗ ಅವರ ಸಾನ್ನಿಧ್ಯದಲ್ಲಿ ಹಾಗೆ ನಮ್ಮ ಬೀದರ್ನ ಪರಬ್ರಹ್ಮವಾದಂತಹ ನಮ್ಮ ಗೋವಿಂದ್ ಭಟ್ಜಿ ಅವರ ಪ್ರಾಮುಖ್ಯದಲ್ಲಿ ಇವತ್ತು ಈ ಒಂದು ಕಾರ್ಯಕ್ರಮ ದೀಪೋತ್ಸವ ಹಾಗೂ ಅಷ್ಟೋತ್ತರ ಪುಷ್ಪಾರ್ಚನೆ ಕಾರ್ಯಕ್ರಮವನ್ನು ನಾವು ಹಮ್ಮಿಕೊಂಡಿದ್ದೇವೆ. ಹೀಗಾಗಿ ಎಲ್ಲ ಬೀದರ್ ನಿವಾಸಿಗಳು ಇಲ್ಲಿ ಬಂದು ಇದರ ವಿಶೇಷವಾದಂತಹ ಅನುಗ್ರಹ ಹಾಗೂ ಆಶೀರ್ವಾದವನ್ನು ಪಡೆದು ಎಲ್ಲ ಸದ್ಭಕ್ತರು ಇದಕ್ಕೆ ಪಾತ್ರರಾಗಿದ್ದಾರೆ. ಎಲ್ಲ ಬೀದರ್ ನಿವಾಸಿಗಳಲ್ಲಿ ಹಾಗೆ ಜಗದ ಎಲ್ಲ ನಿವಾಸಿಗಳಲ್ಲಿ ನಾನು ವಿಶೇಷವಾದಂತಹ ಆ ಸದ್ಗುರು ಚರಣದಲ್ಲಿ ಪ್ರಾರ್ಥನೆ ಮಾಡುತ್ತೇನೆ. ಎಲ್ಲರಿಗೆ ಉತ್ತಮವಾದಂತಹ ಆಯುಷ್ಯ ಆರೋಗ್ಯ ಆ ಶ್ರೀರಾಮಚಂದ್ರ ಪ್ರಭುಗಳು ಕೊಡಲಿ. ಹಾಗೆ ವಿಶೇಷವಾಗಿ ನಮ್ಮ ಆ ನಮ್ಮ ಪ್ರಿಯರು, ನಮ್ಮ ಅತ್ಯಂತ ಪ್ರಿಯರಾದಂತಹ ನಮ್ಮ ನರೇಂದ್ರ ಮೋದಿಜಿಯವರಿಗೆ ವಿಶೇಷವಾಗಿ ಅವರಿಗೆ ಆಯುಷ್ಯ ಹಾಗೆ ಆರೋಗ್ಯ, ಅವರಿಗೆ ಮಾಡ್ತಕ್ಕ ಮಾಡಿಕೊಂಡಂತಹ ಸಂಕಲ್ಪಗಳು, ಕಾರ್ಯಕ್ರಮದ ಸಂಕಲ್ಪಗಳಲ್ಲಿ ಗಳಲ್ಲಿ ಅವರಿಗೆ ಉತ್ತಮವಾಗಿ ಅವರಿಗೆ ಬಹಳ ಶಕ್ತಿ ತೋರಲೆಂದು ನಾನು ಶ್ರೀರಾಮಚಂದ್ರ ಪ್ರಭುಗಳ ಚರಣದಲ್ಲಿ ಪ್ರಾರ್ಥನೆಯನ್ನು ಮಾಡುತ್ತಾ, ಹಾಗೆ ಇದು ಕಾರ್ಯಕ್ರಮದಲ್ಲಿ ವಿಶೇಷವಾಗಿ ನಮ್ಮ ಪ್ರವೀಣ್ ಮಹಾರಾಜರು ಅಂತ ನಮ್ಮ ವಿಶ್ವ ಹಿಂದೂ ಪರಿಷತ್ ಬಜರಂಗದಳ ನಗರ ಸಂಯೋಜಕರಾಗಿದ್ದಾರೆ. ಅವರು ಈ ಕಾರ್ಯಕ್ರಮಕ್ಕೆ ವಿಶೇಷವಾಗಿ ಇದು ಅನುದಾನವನ್ನು ಮಾಡಿದ್ದಾರೆ. ಹಾಗೆ ವಿಶಾಲ್ ಮಹಾರಾಜರು ಅಂತ ಇದಕ್ಕೆ ವಿಶೇಷ, ಹಾಗೆ ಸುನೀಲ್ ಮಹಾರಾಜರು ನಮ್ಮ ಹಿರಿಯರಾದಂತಹ ಸುನೀಲ್ ಅರ್ಚಕರು, ಇವರೆಲ್ಲರೂ ಈ ಕಾರ್ಯಕ್ರಮಕ್ಕೆ ಸಹಭಾಗಿಯಾಗಿ ಈ ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ಮಾಡಿಕೊಟ್ಟಿದ್ದಾರೆ. ಹಾಗೆ ನಮ್ಮ ಜಿಲ್ಲಾ ಸಂಯೋಜಕರು, ವಿಶ್ವ ಹಿಂದೂ ಪರಿಷತ್ ಜಿಲ್ಲಾ ಸಂಯೋಜಕರು ಬಸವರಾಜ್ಜಿ ಅವರು ಕೂಡ ಇಲ್ಲಿ ಬ ಈ ಕಾರ್ಯಕ್ರಮಕ್ಕೆ ಆಗಮಿತರಾಗಿದ್ದಾರೆ. ಈ ಕಾರ್ಯಕ್ರಮದ ಉದ್ದೇಶ ಎಲ್ಲರಿಗೂ ಸರ್ವೇ ಜನಾಃ ಸುಖಿನೋ ಭವಂತು ಅಂತ ನಮ್ಮ ಈ ಉದ್ದೇಶ. ಎಲ್ಲರಿಗೂ ಒಳ್ಳೆಯದಾಗಲಿ, ಸಮಸ್ತ ಲೋಕಕ್ಕೆ ಎಲ್ಲರಿಗೆ ಸದ್ ಸದ್ಬುದ್ಧಿ ಕೊಡಲಿ ಅಂತ ಶ್ರೀರಾಮಚಂದ್ರ ಪ್ರಭುಗಳ ಚರಣದಲ್ಲಿ ಪ್ರಾರ್ಥನೆಯನ್ನು ಮಾಡುತ್ತಾ ನಾನು ಈ ಒಂದು ಮಾತನ್ನು ಮುಗಿಸ್ತೇನೆ. ಜೈ ಶ್ರೀರಾಮ್. ನನ್ನ ಹೆಸರು ರೋಹಿತ್ ಗುರುಜಿ ಅಂತ, ನಾನು ಬೀದರ್ನ ನಿವಾಸಿ. ಸಾಷ್ಟಾಂಗ ಪ್ರಣಾಮಾನ್ ಸಮರ್ಪಯಾಮಃ. ಇವತ್ತಿನ ದಿವಸ ನಮ್ಮ ನರೇಂದ್ರ ಅಭಿಮಾನಿಗಳ ಬಳಗದ ವತಿಯಿಂದ ಇಲ್ಲಿ ಬೀದರ್ನಲ್ಲಿ ಇವತ್ತು ನಮ್ಮ ನರೇಂದ್ರ ಮೋದಿ ಅಭಿಮಾನಿಗಳಿಂದ ಒಂದು ಅಯೋಧ್ಯ ಶ್ರೀರಾಮಚಂದ್ರ ಪ್ರಭುಗಳ ವಾರ್ಷಿಕೋತ್ಸವದ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ಈ ಕಾರ್ಯಕ್ರಮ ಅತ್ಯಂತ ವಿಜೃಂಭಣೆಯಿಂದ ಯಶಸ್ವಿಯಾಗಿದೆ. ಎಲ್ಲ ನರೇಂದ್ರ ಮೋದಿ ಅಭಿಮಾನಿಗಳ ಬಳಗಕ್ಕೆ ಜಯವಾಗಲಿ, ಹಾಗೆ ನಮ್ಮ ಹಿಂದೂ ಧರ್ಮ ಸನಾತನ ಧರ್ಮಕ್ಕೆ ಜಯವಾಗಲಿ. ಶ್ರೀರಾಮಚಂದ್ರ ಪ್ರಭುಗಳು ನಮ್ಮ ಎಲ್ಲರಿಗೆ ವಿಶೇಷವಾದಂಥ ಅನುಗ್ರಹ ಆಶೀರ್ವಾದವನ್ನು ಮಾಡಿ ಎಲ್ಲರಿಗೆ ಆಯುರಾರೋಗ್ಯ ಕೊಡಲಿ ಎಂದು ನಾನು ಪ್ರಾರ್ಥಿಸುತ್ತೇನೆ. ನಾನು ಮ ವಿಶ್ವ ಹಿಂದೂ ಪರಿಷತ್ ಬೀದರ್ ಜಿಲ್ಲೆಯ ಮಠ ಮಂದಿರ ಪ್ರಮುಖ ರೋಹಿತ್ ಗುರುಜಿ ಅಂತ. ನಮಸ್ಕಾರ.
ನಾಲ್ಕುನೂರ ತೊಂಬತ್ತಾರು ವರ್ಷಗಳ ಸತತವಾದ ಹೋರಾಟದ ಪ್ರತಿಫಲವಾಗಿ ಒಂದು ನೂರ ನಲವತ್ತು ಕೋಟಿ ಭಾರತೀಯರ ಕನಸು ನನಸಾದಂಥ ದಿನ ಇವತ್ತಿನ ದಿವಸ ಜನವರಿ ಇಪ್ಪತ್ತೆರಡು ಎರಡು ಸಾವಿರದ ಇಪ್ಪತ್ನಾಲ್ಕರಂದು ನಾವೆಲ್ಲ ನೋಡಿದ್ದೀವಿ.
ಮಾತಾಡ್ಲಿಕ್ಕೆ ಹೇಳ್ಬಿಡ್ರಿ. ಸೈಲೆಂಟ್ ಸೈಲೆಂಟ್. ಹಾಂ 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 ಹಾಂ.
ಭಾರತ ಇಡೀ ದೇಶ ವಿಜೃಂಭಣೆಯಿಂದ ರಾಮ ಮಂದಿರದ ಪ್ರಾಣ ಪ್ರತಿಷ್ಠಾಪನೆಯಲ್ಲಿ ಪಾಲ್ಗೊಂಡಿತ್ತು. ಅದೇ ರೀತಿ ಇಲ್ಲಿ ನಡೆದಂಥ ಅರ್ಚಕರ ಬಳಗದಿಂದ ಪ್ರವೀಣ್ ಕುಲಕರ್ಣಿ ಅವರಾಗಿರಲಿ, ರೋಹಿತ್ ಕುಲಕರ್ಣಿ ಆಗಿರಲಿ, ನಮ್ಮ ಕುಲಕರ್ಣಿ ಬಳಗದವರು ಸೇರಿ ಇವತ್ತಿನ ದಿವಸ ನರೇಂದ್ರ ಮೋದಿಜಿಯವರಿಗೆ ಹಾಲಿನ ಅಭಿಷೇಕವನ್ನು ಮಾಡಿ ರಾಮ ಮಂದಿರವನ್ನು ಮತ್ತೆ ಮರುಕಳಿಸುವಂಥ ಒಂದು ವಿಜೃಂಭಣೆಯಿಂದ ಈ ಕಾರ್ಯಕ್ರಮವನ್ನು ಮಾಡಿದ್ದಾರೆ.
ಸೈಲೆಂಟ್ ಸೈಲೆಂಟ್. ಮಾತು ಮಾತು.
ಈ ಸಂದರ್ಭದಲ್ಲಿ ನಾನು ಒಂದೇ ಒಂದು ಮಾತನ್ನು ಹೇಳಕ್ಕೆ ಇಷ್ಟಪಡ್ತೀನಿ. ರಾಮಯುಗ ಇಲ್ಲಿಂದಲೇ ಪ್ರಾರಂಭವಾಗಿದೆ. ನರೇಂದ್ರ ಮೋದಿಯವರ ಸಾರಥ್ಯದಲ್ಲಿ ಇಡೀ ಭಾರತ ದೇಶ ವಿಶ್ವ ಗುರುವಾಗಿ ಒಂದು ದಿವಸ ಬೆಳಗಲಿದೆ ಅಂತಕ್ಕಂಥ ಈ ಮಾತಿನೊಂದಿಗೆ ಸನಾತನ ಧರ್ಮ ಇಡೀ ವಿಶ್ವದಲ್ಲಿ ಬೆಳಗುತ್ತೆ ಅಂತಕ್ಕಂಥ ಒಂದು ಮಾತನ್ನು ಹೇಳಿ ನನ್ನ ಎರಡು ಮಾತುಗಳಿಗೆ ವಿರಾಮ ಕೊಡ್ತೇನೆ. ಬಸವರಾಜ್ ಯದ್ಲಾಪುರೆ, ವಿಶ್ವ ಹಿಂದೂ ಪರಿಷತ್ ಜಿಲ್ಲಾ ಕಾರ್ಯದರ್ಶಿಯಾಗಿ ಜವಾಬ್ದಾರಿ ನಿರ್ವಹಿಸ್ತಾ ಇದ್ದೇನೆ. ಜೈ ಹಿಂದ್, ಜೈ ಭಾರತ್, ಜೈ ಶ್ರೀರಾಮ್.
ಶ್ರೀರಾಮ್. ಇಂದು ಶ್ರೀರಾಮನ ಮೂರ್ತಿ ಪ್ರತಿಷ್ಠಾಪನೆ ವಾರ್ಷಿಕೋತ್ಸವದ ಅಂಗವಾಗಿ ನಗರೇಶ್ವರ ದೇವಸ್ಥಾನದಲ್ಲಿ ಅತಿ ವಿಜೃಂಭಣೆಯಿಂದ ಬೆಳಗ್ಗೆಯಿಂದ ನಿರಂತರವಾಗಿ ಅಭಿಷೇಕ, ಅರ್ಚನೆ ಎಲ್ಲ ಮಾಡಿ ಸಾಯಂಕಾಲ ಸಹ ವಿಶೇಷ ಅತಿಥಿಗಳನ್ನು ಆಹ್ವಾನಿಸಿ ಮುಖ್ಯವಾದ ಅರ್ಚಕರಾದಂಥ ಶ್ರೀ ಗೋವಿಂದಜಿ ಜೋಶಿಯವರು ಅವರ ನೇತೃತ್ವದಲ್ಲಿ ಭಾಳ ಯಶಸ್ವಿಯಾಗಿ ರಾತ್ರಿ ರಾತ್ರಿ ಸಹ ಅಭಿಷೇಕ ಹಾಗೂ ಅರ್ಚನೆ ಹಾಗೂ ನರೇಂದ್ರ ಮೋದಿಯವರ ಅರ್ ಅರ್ಚನೆಯನ್ನು ಮಾಡಿ ಅಭಿಷೇಕವನ್ನು ಮಾಡಿದ್ದಾರೆ ಹಾಗೂ ಪುಷ್ಪಾರ್ಚನೆ ಎಲ್ಲ ಎಲ್ಲವನ್ನು ಸಹ ಈ ನರೇಂದ್ರ ಮೋದಿ ಅಭಿಮಾನಿಗಳ ಬಳಗದ ವತಿಯಿಂದ ಮಾಡಿದ್ದಾರೆ. ಈ ದೇವಸ್ಥಾನದಲ್ಲಿ ಮಾಡಿ ಯಶಸ್ವಿಗೊಳಿಸಿದ್ದಾರೆ ಹಾಗೂ ತೀರ್ಥ ಪ್ರಸಾದ ವ್ಯವಸ್ಥೆ ಮಾಡಿದ್ದಾರೆ. ಆ ಐದು ನೂರು ವರ್ಷಗಳ ಇತಿಹಾಸವುಳ್ಳ ಈ ಶ್ರೀರಾಮನ ಮೂರ್ತಿ ಪ್ರತಿಷ್ಠಾಪನೆಯ ಈ ಶುಭ ಸಂದರ್ಭದಲ್ಲಿ ಎಲ್ಲರಿಗೂ ಒಳ್ಳೆಯದಾಗಬೇಕು, ಸಮಸ್ತ ಲೋಕ ಸುಖಿನೋ ಭವಂತು ಅಂತ ನಾನು ಹಾರೈಸುತ್ತೇನೆ. ನಾನು ಆರ್ಯವೈಶ್ಯ ಸಂಘದ ಪ್ರಧಾನ ಕಾರ್ಯದರ್ಶಿ ಶ್ರೀನಿವಾಸ್ ಪೋಲ.
ನೂರು ಪ್ರಯಾಣಿಕರನ್ನು ಹೊತ್ತು ಒಯ್ಯುವ ರಸ್ತೆ ಸಾರಿಗೆ ನಿಗಮದ ಚಾಲಕರು ಜವಾಬ್ದಾರಿಯಿಂದ ಜಾಗರೂಕತನದಿಂದ ಅಪಘಾತರಹಿತವಾಗಿ ಚಾಲನೆ ಮಾಡುವಂತೆ ಜಿಲ್ಲಾಧಿಕಾರಿಗಳಾದ ಶಿಲ್ಪಾ ಶರ್ಮಾ ತಿಳಿಸಿದರು. ಅವರು ಬೀದರ್ ನಗರದ ಹಳೆಯ ಬಸ್ ನಿಲ್ದಾಣದಲ್ಲಿಂದ ಬೀದರ್ ಮಾರ್ಗದ ಕಲ್ಯಾಣ ಕರ್ನಾಟಕ ರಸ್ತೆ ಸಾರಿಗೆ ನಿಗಮ ಹಮ್ಮಿಕೊಂಡ ಜಿಲ್ಲಾಧಿಕಾರಿಗಳ ಕಚೇರಿಯಿಂದ ನಿಯೋಜಿಸಲಾದ ಹೊರಗುತ್ತಿಗೆಯ ಚಾಲಕ ಅಭ್ಯರ್ಥಿಗಳಿಗೆ ಕಾರ್ಯದರ್ಶಿ ವಿತರಿಸಿ ಅವರು ಮಾತನಾಡುತ್ತಿದ್ದರು. ಪ್ರತಿ ಚಾಲಕರು ಪ್ರಾಮಾಣಿಕತೆಯಿಂದ ಮೈಯೆಲ್ಲ ಕಣ್ಣಾಗಿಸಿಕೊಂಡು ಸಾರ್ವಜನಿಕರಿಗೆ, ಪ್ರಯಾಣಿಕರಿಗೆ ತೊಂದರೆ ಆಗದಂತೆ ಸೇವೆ ಸಲ್ಲಿಸಬೇಕು, ರಸ್ತೆ ಸಂಚಾರ ನಿಯಮಗಳನ್ನು ತಪ್ಪದೆ ಪಾಲಿಸಬೇಕೆಂದು ಜಿಲ್ಲಾಧಿಕಾರಿಗಳು ಕರೆ ನೀಡಿದರು.
ವೇಗ ಮಿತಿ ನಿಯಂತ್ರಣ, ತಪ್ಪು ಚಾಲನೆ ಕಡೆ ಗಮನವಿಡಬೇಕು, ವಿದ್ಯಾರ್ಥಿಗಳ ಬಗ್ಗೆ ಹೆಚ್ಚು ಕಾಳಜಿ ವಹಿಸಬೇಕೆಂದರು. ಗುಲ್ಬರ್ಗಾ ರಸ್ತೆ ಸಾರಿಗೆ ನಿಗಮದ ವಿಭಾಗದ ವ್ಯವಸ್ಥಾಪಕ ನಿರ್ದೇಶಕರಾದ ಎನ್ ರಾಚಪ್ಪ ಅವರು ಮಾತನಾಡಿ, ಇಡೀ ವಿಭಾಗದಲ್ಲಿ ಪ್ರಥಮ ಬಾರಿಗೆ ಜಿಲ್ಲಾಧಿಕಾರಿಗಳ ಕಚೇರಿ ವತಿಯಿಂದ ಹೊರಗುತ್ತಿಗೆ ಚಾಲಕರನ್ನು ನಿಯೋಜಿಸಲಾಗುತ್ತಿದೆ. ಈ ಹಿಂದೆ ವಿವಿಧ ಏಜೆನ್ಸಿಗಳಿಂದ ನಿಯೋಜಿಸಲಾದಾಗ ವಿವಿಧ ರೀತಿಯ ತೊಂದರೆಗಳನ್ನು ಚಾಲಕರು ಅನುಭವಿಸುತ್ತಿದ್ದರು. ಆದುದರಿಂದ ಈ ಬಾರಿ ಜಿಲ್ಲಾಧಿಕಾರಿಗಳ ನೇತೃತ್ವದಲ್ಲಿ ಪಾರದರ್ಶಕವಾಗಿ ರೋಸ್ಟರ್ ಪ್ರಕಾರ ಮೆರಿಟ್ ಆಧಾರದ ಮೇಲೆ ನೂರ ಐವತ್ತು ಜನ ಚಾಲಕ ಹಾಗೂ ಐವತ್ತು ಜನ ಮೆಕ್ಯಾನಿಕ್ಗಳನ್ನು ಆಯ್ಕೆ ಮಾಡಿಕೊಳ್ಳಲಾಗಿದೆ. ಚಾಲಕರು ಪ್ರಾಮಾಣಿಕವಾಗಿ ಸೇವೆ ಸಲ್ಲಿಸುವಂತೆ ತಿಳಿಸಿದರು. ಈ ಸಂದರ್ಭದಲ್ಲಿ ಬೀದರ್ ವಿಭಾಗೀಯ ಸಾರಿಗೆ ನಿಯಂತ್ರಣಾಧಿಕಾರಿ ಆನಂದ್ ಭದ್ರಕಲೆ, ಮುಖ್ಯ ಭದ್ರತಾ ಅಧಿಕಾರಿ ಚಂದ್ರಕಾಂತ್ ಫುಲ್ಲೇಕರ್ ಸೇರಿದಂತೆ ವಿವಿಧ ಅಧಿಕಾರಿಗಳು ಉಪಸ್ಥಿತರಿದ್ದರು. ದೆಹಲಿ ವಿಧಾನಸಭಾ ಚುನಾವಣೆಗೆ ದಿನಗಣನೆ ಆರಂಭವಾಗಿದ್ದು, ಕಾಂಗ್ರೆಸ್, ಬಿಜೆಪಿ ಮತ್ತು ಆಮ್ ಆದ್ಮಿ ಪಕ್ಷಗಳು ವಿವಿಧ ಭರವಸೆಗಳನ್ನು ನೀಡುವ ಮೂಲಕ ಮತದಾರರ ಮನಸ್ಸು ಗೆಲ್ಲಲು ಇನ್ನಿಲ್ಲದ ಕಸರತ್ತು ನಡೆಸುತ್ತಿವೆ. ಇದೇ ವೇಳೆ ಮುಂದಿನ ಐದು ವರ್ಷಗಳಲ್ಲಿ ರಾಷ್ಟ್ರ ರಾಜಧಾನಿಯಲ್ಲಿ ನಿರುದ್ಯೋಗವನ್ನು ತೊಡೆದು ಹಾಕುವುದಾಗಿ ಎಎಪಿ ರಾಷ್ಟ್ರೀಯ ಸಂಚಾಲಕ ಅರವಿಂದ್ ಕೇಜ್ರಿವಾಲ್ ಗುರುವಾರ ಭರವಸೆ ನೀಡಿದ್ದಾರೆ. ವಿಡಿಯೋ ಸಂದೇಶ ನೀಡಿರುವ ಅವರು, ದೆಹಲಿಯ ಯುವಕರಿಗೆ ಉದ್ಯೋಗವನ್ನು ಒದಗಿಸುವುದು ನನ್ನ ಮುಂದಿರುವ ಪ್ರಮುಖ ಆದ್ಯತೆಯಾಗಿದೆ. ರಾಷ್ಟ್ರ ರಾಜಧಾನಿಯಲ್ಲಿ ನಿರುದ್ಯೋಗ ಸಮಸ್ಯೆಯನ್ನು ಹೋಗಲಾಡಿಸಲು ನಮ್ಮ ತಂಡವು ವಿವರವಾದ ಯೋಜನೆಯನ್ನು ರೂಪಿಸುತ್ತದೆ ಎಂದರು. ತಮ್ಮ ಸರ್ಕಾರದ ದಾಖಲೆಗಳ ಕುರಿತು ಮಾತನಾಡಿರುವ ಕೇಜ್ರಿವಾಲ್, ಪಂಜಾಬ್ನ ಎಎಪಿ ಸರ್ಕಾರವು ಅಧಿಕಾರಕ್ಕೆ ಬಂದ ಎರಡು ವರ್ಷಗಳೊಳಗೆ ಯುವಜನತೆಗೆ ನಲವತ್ತೆಂಟು ಸಾವಿರ ಸರ್ಕಾರಿ ಉದ್ಯೋಗಗಳನ್ನು ಒದಗಿಸುತ್ತಿದೆ ಮತ್ತು ಮೂರು ಲಕ್ಷಕ್ಕೂ ಹೆಚ್ಚು ಖಾಸಗಿ ವಲಯದ ಉದ್ಯೋಗಗಳನ್ನು ಒದಗಿಸಿದೆ ಎಂದು ಹೇಳಿದರು. ಉದ್ಯೋಗವನ್ನು ಹೇಗೆ ಸೃಷ್ಟಿಸಬೇಕೆಂದು ನಮಗೆ ತಿಳಿದಿದೆ ಮತ್ತು ನಮ್ಮ ಉದ್ದೇಶಗಳು ಪ್ರಾಮಾಣಿಕವಾಗಿವೆ. ಜನರ ಬೆಂಬಲದೊಂದಿಗೆ ನಾವು ಮುಂದಿನ ಐದು ವರ್ಷಗಳಲ್ಲಿ ದೆಹಲಿಯಿಂದ ನಿರುದ್ಯೋಗವನ್ನು ತೊಡೆದು ಹಾಕುತ್ತೇವೆ ಎಂದರು.
सबको मेरा नमस्कार। मैं पूरी दिल्ली में चुनाव प्रचार के लिए घूम रहा हूं, गली गली में जा रहा हूं, लोगों से मिल रहा हूं। लोगों की जिंदगियों में जो परेशानी आती है, पिछले दस साल में हम लोगों ने उनकी परेशानियों को दूर करने की कोशिश की। शिक्षा के क्षेत्र में, स्वास्थ्य के क्षेत्र में, बिजली के क्षेत्र में, पानी के क्षेत्र में, सड़कों के क्षेत्र में काफ़ी काम किया। लेकिन एक चीज़ है जो मेरे दिल को बहुत पीड़ा पहुंचाती है, और वो है कि हमारे बच्चे पढ़ लिख के घर बैठे हैं, रोजगार ढूंढ रहे हैं। इनमें कुछ बच्चे कई बार गलत संगत में पड़ जाते हैं और जब गलत संगत में पड़ जाते हैं तो उसके बाद अपराध के क्षेत्र में चले जाते हैं, उनको वापस लाना बड़ा मुश्किल हो जाता है। आज सबसे ज़्यादा बेरोजगारी की वजह से परिवार पीड़ित हैं, दुखी हैं।
मैंने ये तय किया है अगले पाँच साल में, पिछले दस साल में मैंने इन सभी क्षेत्रों में बहुत काम किया, अगले पाँच साल में और अन्य क्षेत्रों में तो काम जारी रहेगा, शिक्षा में, स्वास्थ्य में, बिजली में, पानी में, सड़क में, सीवर में, मेट्रो में, सारे काम करेंगे हम लोग। लेकिन मेरी सबसे टॉप प्रायोरिटी अगले पाँच साल में होगी बेरोजगारी को दिल्ली से दूर करना, अपने बच्चों के लिए रोजगार का इंतजाम करना, किस तरह से बच्चों को रोजगार दिलाया जाए, इसकी पूरी प्लानिंग के ऊपर मेरी टीम तैयार कर रही है। हमारी बहुत अच्छी टीम है हम लोगों के पास। आतिशी जी हैं, मनीष सिसोदिया जी हैं, गोपाल राय जी हैं, आ, जैस्मिन है, राघव चड्ढा है, संजय सिंह हैं, सत्येंद्र जैन है, सौरभ भारद्वाज है, बहुत सारे लोग हैं। कुछ लोगों के नाम भी रह गए होंगे, बहुत पढ़े लिखे लोग हैं, कमिटेड लोग हैं, देशभक्त लोग हैं। इन सब लोगों को मैंने काम पे लगाया है कि दिल्ली से बेरोजगारी कैसे दूर की जाए, इसके ऊपर काम करें। और हम पूरी प्लानिंग तैयार कर रहे हैं दिल्ली के बच्चों को रोजगार दिलवाने के लिए। आपको याद होगा कोरोना का टाइम, कोरोना के वक्त सारे बाजार बंद हो गए थे, दुकानें बंद हो गई थी, इंडस्ट्री बंद हो गई थी, बड़े स्तर के ऊपर बेरोजगारी फैल गई थी, सबकी नौकरियां चली गई थी। उस वक्त हम लोगों ने दिल्ली सरकार के माध्यम से कई सारे प्रयास करके बारह लाख बच्चों को रोजगार का इंतजाम किया था। आज पंजाब में हमारी सरकार है। पंजाब में मात्र दो साल के अंदर हम अड़तालीस हजार से ज़्यादा बच्चों को सरकारी नौकरी दे चुके हैं और तीन लाख से ज़्यादा बच्चों के लिए प्राइवेट में रोजगार का इंतजाम कर चुके हैं। तो हमें रोजगार देना आता है और हमारी नीयत भी साफ है। हमारे दिल में आपकी समस्या को लेके पीड़ा है, इसके ऊपर हम काम करेंगे, मिलके करेंगे। मैं अकेला नहीं कर सकता, मेरी टीम भी अकेले नहीं कर सकती। दिल्ली के दो करोड़ लोगों के साथ मिलके जैसे हमने अन्य क्षेत्रों में ऐतिहासिक काम किए, मुझे पूरी उम्मीद है अगले पाँच साल के अंदर दिल्ली से बेरोजगारी दूर कर देंगे। मुझे आपका साथ चाहिए, आपका आशीर्वाद चाहिए। नमस्कार।
ಲಾಸ್ ಏಂಜಲ್ಸ್ನ ಉತ್ತರಕ್ಕೆ ಕಡಿದಾದ ಪರ್ವತಗಳಲ್ಲಿ ಬೃಹತ್ ಮತ್ತು ವೇಗವಾಗಿ ಕಾಡ್ಗಿಚ್ಚು ವ್ಯಾಪಿಸಿದ್ದು ಐವತ್ತು ಸಾವಿರಕ್ಕೂ ಹೆಚ್ಚು ಜನರನ್ನು ಸ್ಥಳಾಂತರಿಸಲು ಆದೇಶಿಸಲಾಗಿದೆ. ಹ್ಯೂಸ್ ಬೆಂಕಿಯು ಬೆಳಗಿನ ಜಾವದಲ್ಲಿ ಆವರಿಸಿದ್ದು ಆರು ಗಂಟೆಗಳಲ್ಲಿ ಸುಮಾರು ಹದಿನೈದು ಚದರ ಮೈಲುಗಳಲ್ಲಿ ಮೂವತ್ತೊಂಬತ್ತು ಚದರ ಕಿಲೋಮೀಟರ್ ಮರಗಳು ಮತ್ತು ಪೊದೆಗಳನ್ನು ಸುಟ್ಟು ಹಾಕಿದೆ. ಈಟನ್ ಮತ್ತು ಪಾಲಿಸೇಡ್ಸ್ ಬೆಂಕಿಯಿಂದ ಸುಮಾರು ನಲವತ್ತು ಮೈಲುಗಳು ಅರವತ್ನಾಲ್ಕು ಕಿಲೋಮೀಟರ್ ದೂರದಲ್ಲಿರುವ ಜನಪ್ರಿಯ ಮನರಂಜನಾ ಪ್ರದೇಶವಾಗಿದೆ. ಈ ಪ್ರದೇಶವು ತೀವ್ರ ಎಚ್ಚರಿಕೆ ಎದುರಿಸುತ್ತಿದ್ದು, ಬೆಂಕಿ ಹೊತ್ತಿಕೊಂಡಾಗ ಗಾಳಿಯು ವೇಗವಾಗಿರಲಿಲ್ಲ. ಇದು ಅಗ್ನಿಶಾಮಕ ವಿಮಾನಗಳು ಹತ್ತಾರು ಸಾವಿರ ಗ್ಯಾಲನ್ಗಳಷ್ಟು ಅಗ್ನಿಶಾಮಕ ನಿರೋಧಕವನ್ನು ಸುರಿಯಲು ಅವಕಾಶ ಮಾಡಿಕೊಟ್ಟಿತು. ಇಂದು ನಾವು ಇರುವ ಪರಿಸ್ಥಿತಿಯು ಹದಿನಾರು ದಿನಗಳ ಹಿಂದೆ ನಾವು ಇದ್ದ ಪರಿಸ್ಥಿತಿಗಿಂತ ಬಹಳ ಭಿನ್ನವಾಗಿದೆ ಎಂದು ಲಾಸ್ ಏಂಜಲ್ಸ್ ಕೌಂಟಿ ಅಗ್ನಿಶಾಮಕ ಮುಖ್ಯಸ್ಥ ಆಂಥೋನಿ ಮೆರ್ನರ್ ಹೇಳಿದ್ದಾರೆ.
That's called a fire tornado coming at you.
Temperatures two hundred to three hundred degrees. Roaring. It's crazy.
ಭಾರತೀಯ ಬಸವ ಬಳಗದಿಂದ ನಗರದ ರಂಗಮಂದಿರದಲ್ಲಿ ಏರ್ಪಡಿಸಿದ್ದ ಚನ್ನಬಸವ ಪಟ್ಟದೇವರ ಜಯಂತಿ ಉತ್ಸವ ಹಾಗೂ ಮಾಜಿ ಸಚಿವ ಭೀಮಣ್ಣ ಖಂಡ್ರೆ ಅವರಿಗೆ ಡಾಕ್ಟರ್ ಚನ್ನಬಸವ ಪಟ್ಟದೇವರ ಕನ್ನಡ ರತ್ನ ಪ್ರಶಸ್ತಿ ಪ್ರದಾನ ಸಮಾರಂಭದಲ್ಲಿ ಬಯಲು ನಿಷ್ಕಲ ಮಂಟಪದಲ್ಲಿ ನಿಜಗುಣಾನಂದ ಸ್ವಾಮೀಜಿ ಮಾತನಾಡಿದರು. ಈ ನಾಡಿನಲ್ಲಿ ಸರ್ಕಾರ ಮಾಡಬೇಕಾದ ಕೆಲಸವನ್ನು ಲಿಂಗಾಯತ್ ಮಠ ಮಠಾಧೀಶರು ಮಾಡಿದ್ದಾರೆ. ಕರ್ನಾಟಕಕ್ಕೆ ಲಿಂಗಾಯತ್ ಮಠಾಧೀಶರ ಕೊಡುಗೆ ಬಹಳ ದೊಡ್ಡದಿದೆ ಎಂದು ಹೇಳಿದರು. ಬಸವಕಲ್ಯಾಣ ಅನುಭವ ಮಂಟಪ ಟ್ರಸ್ಟ್ ಅಧ್ಯಕ್ಷ ಬಸವಲಿಂಗ ಪಟ್ಟದೇವರು ಮಾತನಾಡಿ, ಚನ್ನಬಸವ ಪಟ್ಟದೇವರು ಹಾಕಿಕೊಟ್ಟ ಮಾರ್ಗದಲ್ಲಿ ಈಗಲೂ ಭಾಲ್ಕಿ ಮಠ ಮುನ್ನಡೆಯುತ್ತಿದೆ ಎಂದರು. ಲಿಂಗಾಯತ್ ಮಹಾಮಠದ ಪ್ರಭುದೇವ ಸ್ವಾಮೀಜಿ ಮಾತನಾಡಿ, ಹನ್ನೆರಡನೇ ಶತಮಾನದಲ್ಲಿ ಉತ್ತರ ಭಾರತದಿಂದ ಬಂದಿದ್ದ ಹಲವರಿಗೆ ಕನ್ನಡ ಕಲಿಸಿ ಅವರಿಂದ ಕನ್ನಡದಲ್ಲಿಯೇ ವಚನಗಳನ್ನು ಬರೆಸಿದವರು ಬಸವಣ್ಣನವರು. ಆ ಕೆಲಸ ಇಪ್ಪತ್ತೊಂದನೇ ಶತಮಾನದಲ್ಲಿ ಮಾಡಿದವರು ಚನ್ನಬಸವ ಪಟ್ಟದೇವರು ಎಂದು ತಿಳಿಸಿದರು. ಡಾಕ್ಟರ್ ಗೀತಾ ಖಂಡ್ರೆ ಕಾರ್ಯಕ್ರಮ ಉದ್ಘಾಟಿಸಿದರು. ಶಾಸಕ ಡಾಕ್ಟರ್ ಶೈಲೇಂದರ್ ಕೆ ಬೆಲ್ದಾಳೆ, ಬಿಜೆಪಿ ಜಿಲ್ಲಾಧ್ಯಕ್ಷ ಸೋಮನಾಥ್ ಪಾಟೀಲ್, ಭಾಲ್ಕಿ ಹಿರೇಮಠದ ಗುರುಬಸವ ಪಟ್ಟದೇವರು, ಭಾರತೀಯ ಬಸವ ಬಳಗದ ರಾಜ್ಯ ಘಟಕದ ಅಧ್ಯಕ್ಷ ಬಾಬು ವಾಲಿ, ಕರ್ನಾಟಕ ರಾಜ್ಯ ಮಹಿಳಾ ಸಹಕಾರ ಮಹಾಮಂಡಳದ ಅಧ್ಯಕ್ಷ ಶಕುಂತಲಾ ಬೆಲ್ದಾಳೆ, ನಾರಂಜ ಸಹಕಾರ ಸಕ್ಕರೆ ಕಾರ್ಖಾನೆ ಅಧ್ಯಕ್ಷ ಡಿಕೆ ಸಿದ್ದರಾಮ್, ರಾಷ್ಟ್ರೀಯ ಬಸವ ದಳದ ಅಧ್ಯಕ್ಷ ಸೋಮಶೇಖರ್ ಪಾಟೀಲ್ ಮತ್ತಿತರರು ಹಾಜರಿದ್ದರು.
ಇನ್ನೊಮ್ಮೆ ಬಸವಣ್ಣ, ಬಾಬಾರೋ ಈ ಭುವಿಗೆ ಬಸವಣ್ಣ.
ಶತಮಾನ ಹನ್ನೆರಡು ಹಿತವಾಯಿತು ಭುವಿಯು, ಶತಮಾನ ಹನ್ನೆರಡು ಹಿತವಾಯಿತು ಭುವಿಯು, ಬಾಗೇವಾಡಿಯ ಭಾಗ್ಯ ತೆರೆದಿತ್ತು ನೋಡು. ಸೂರ್ಯನ ಬೆಳಕು ಹೊತ್ತೆ ಕಾರ್ಯಕ್ಕೆ ಸುಖವಾಯಿತೆ, ಸೂರ್ಯನ ಬೆಳಕು ಹೊತ್ತೆ ಕಾರ್ಯಕ್ಕೆ ಸುಖವಾಯಿತೆ, ಜಗವ ಬೆಳಗಿದೆ ಬಸವಣ್ಣ, ಜಗದ ಜ್ಯೋತಿಯೇ ಬಸವಣ್ಣ.
ಧರ್ಮವ ಬೆಳಗಿದೆ ಅಣ್ಣ, ಕರ್ಮವ ಕಳೆದೆ ಅಣ್ಣ, ಧರ್ಮವ ಬೆಳಗಿದೆ ಅಣ್ಣ, ಕರ್ಮವ ಕಳೆದೆ ಅಣ್ಣ, ಬಾಬಾರೋ ಇನ್ನೊಮ್ಮೆ ಬಸವಣ್ಣ, ಬಾಬಾರೋ ಈ ಭುವಿಗೆ ಬಸವಣ್ಣ.
ನಮ್ಮ ಜನಾಂಗದವರಿಗೆ ಇತಿಹಾಸದ ಪ್ರಜ್ಞೆ ಕೊರತೆ ಆಗ್ತಾ ಹೋಗ್ತದೆ. ಇತಿಹಾಸವನ್ನು ಮರುಕಳಿಸಬೇಕು, ಇತಿಹಾಸ ಏನಿದೆ ಅನ್ನತಕ್ಕಂಥದನ್ನು ತಿಳಿದುಕೊಳ್ಳಬೇಕಾದ್ರೆ ಇಂತಹ ಕಾರ್ಯಗಳು ಕಾರ್ಯಕ್ರಮಗಳು ಬಹಳ ಆಗಬೇಕು. ಅವರು ನಮ್ಮ ಹತ್ರ ಬಂದು ಮಾತನಾಡಿದಾಗ ಬಾಬು ಅಲಿ ಅವರು ಪ್ರಶಸ್ತಿಯನ್ನ ಭೀಮಣ್ಣ ಖಂಡ್ರೆ ಅವರಿಗೆ ಕೊಡಬೇಕು ಅಂತ ಹೇಳಿದಾಗ ಬಹಳ ಸಂತೋಷದಿಂದ ಈ ಕಾರ್ಯಕ್ರಮಕ್ಕೆ ಜಯಂತಿಯ ಜೊತೆಗೆ ಈ ಪ್ರಶಸ್ತಿಗೆ ಅರ್ಹರಾಗಿರ್ತಕ್ಕಂತಹ ನಮ್ಮ ನಾಡಿನ ಲಿಂಗಾಯತ ನಾಯಕರಾಗಿರ್ತಕ್ಕಂಥ ಭೀಮಣ್ಣ ಖಂಡ್ರೆ ಅವರ ಒಂದು ಸಾಕ್ಷಿ ಪ್ರಜ್ಞೆಗೆ ಈ ವೇದಿಕೆ ಬಹಳ ಹೆಚ್ಚು ಇತಿಹಾಸವನ್ನು ಪೂರೈಸಿದೆ ಅನ್ನತಕ್ಕಂಥದ್ದನ್ನು ಕಾಣಬೇಕಾಗಿರ್ತಕ್ಕಂಥದ್ದು. ಯಾರಿಗೆ ಚರಿತ್ರೆ ಇದೆ ಅವರು ಚಾರಿತ್ರ್ಯವಂತರು, ಯಾರು ಚಾರಿತ್ರ್ಯ ಇದೆ ಅವರು ಚರಿತ್ರವಂತರು. ಬಹಳ ಜನರಿಗೆ ಚರಿತ್ರೆ ಇರ್ತದೆ, ಚಾರಿತ್ರ್ಯ ಇರೋದಿಲ್ಲ. ಬಹಳ ಜನರಿಗೆ ಚಾರಿತ್ರ್ಯ ಇರ್ತದೆ, ಚರಿತ್ರೆ ಇರೋದಿಲ್ಲ. ಆದರೆ ಪ್ರಶಸ್ತಿ ಸ್ವೀಕರಿಸುವಂತ ಭೀಮಣ್ಣ ಖಂಡ್ರೆ ಅವರಿಗೆ ಚರಿತ್ರೆಯೂ ಇದೆ, ಚಾರಿತ್ರ್ಯೂ ಇದೆ. ಅವೆರಡನ್ನ ಅಚ್ಚುಕಟ್ಟಾಗಿ ಅವರಿಗೆ ರೂಪಿಸಿಕೊಟ್ಟಂತ ಮಹಾ ಶಿವಯೋಗಿ ಡಾಕ್ಟರ್ ಚನ್ನಬಸವ ಪಟ್ಟದ್ದೇವರು ಇದ್ದಾರೆ ಅನ್ನತಕ್ಕಂಥದ್ದು. ಬೀದರಿಗೆ ಬರೋದಂದ್ರೆ ಬಹಳ ಸಂತೋಷ ನನಗೆ. ಏನಾದರೂ ಕರ್ನಾಟಕದಲ್ಲಿ ಒಂದಿಷ್ಟು ಲಿಂಗಾಯತ ಸಮುದಾಯ ಜಾಗೃತ ಇದ್ರೆ ರಾಜ್ಯದಲ್ಲಿ ಬೀದರ್ ಮಾತ್ರ ಅನ್ನತಕ್ಕಂಥದ್ದು ನಾವು ಕಂಡುಕೊಂಡಿರ್ತಕ್ಕಂಥದ್ದು. ಪೂಜ್ಯರ ಬಗ್ಗೆ ಮಾತನಾಡೋದು ಅಂತ ಹೇಳಿದ್ರೆ, ಡಾಕ್ಟರ್ ಚನ್ನಬಸವ ಪಟ್ಟದ್ದೇವರ ಬಗ್ಗೆ ಮಾತನಾಡೋದು ಅಂತಂದ್ರೆ, ತೋರಲು ನರರೂಪ, ಭಾವಿಸಲು ಹರರೂಪ. ತೋರಲು ನರರೂಪ. ಅವರು ಗುರುಗಳು ನೋಡುವಾಗ ಮನುಷ್ಯರಾಗಿ ಕಾಣ್ತಾರೆ, ಹರರೂಪವಾಗಿ ನಾವು ಅವರನ್ನು ಗುರುತಿಸಬೇಕಾಗ್ತದೆ. ಬಹಳ ಜನ ಸ್ವಾಮಿಗಳು ಹುಟ್ಟಿದ್ದೇವೆ, ಬಹಳ ಜನ ಸ್ವಾಮಿಗಳು ಕೆಲಸ ಮಾಡಿದ್ದೇವೆ, ಭೌತಿಕ ಪ್ರಪಂಚದಲ್ಲಿ ಕಂಡು ಕಾಣಲಾರದೆ ಅಂತ ಹೊರಟೋಗ್ಬಿಟ್ಟಿದ್ದೇವೆ. ಬಹಳ ಜನ ಬಸವಣ್ಣನವರ ಕೆಲಸ ಮಾಡ್ತಾ ಇದ್ದೇವೆ, ಮಧ್ಯದಲ್ಲೇ ಬಿಟ್ಟು ಹೋದವರು ಇದ್ದಾರೆ, ಬಸವಣ್ಣನಿಗಾಗಿ ಬದುಕಿದವರು ಇದ್ದಾರೆ. ಆದರೆ ಸೂರ್ಯಚಂದ್ರ ಇರುವವರೆಗೂ ಸಹ ಬಸವಣ್ಣನವರ ಸತ್ಯಶುದ್ಧ ಕಾಯಕ ಮಾಡಿರ್ತಕ್ಕಂಥ ಚನ್ನಬಸವ ಪಟ್ಟದೇವರು ಸಾಕ್ಷೀಭೂತರಾಗ್ತಾರೆ ಅನ್ನತಕ್ಕಂಥದ್ದನ್ನು ಕಾಣಬೇಕಾಗಿರ್ತಕ್ಕಂಥ. ಬಹಳ ಜನರಿಗೆ ಲಿಂಗಾಯತ ಪರಂಪರೆಯ ಇತಿಹಾಸ ಗೊತ್ತಿಲ್ಲ. ಅಭಿಮಾನಿಗಳಿದ್ದಾರೆ, ಅನುಭಾವಿಗಳ ಕೊರತೆ ಇದೆ. ಲಿಂಗಾಯತ ಅನ್ನತಕ್ಕಂಥ ಅಭಿಮಾನಿಗಳಿದ್ದಾರೆ, ಅನುಭಾವಿಗಳ ಕೊರತೆ ಬಹಳ ಇದೆ. ನಾನು ಹೇಳಿದೆ, ಚನ್ನಬಸವ ಪಟ್ಟದೇವರು ಯಾರು? ಒಂದು ದೊಡ್ಡ thanks Babu ವಾಲಿ ಅವರಿಗೆ ಈ ವೇದಿಕೆಯಲ್ಲಿ ಪೂಜ್ಯರ ಬಗ್ಗೆ ಮಾತನಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟಿದ್ದಕ್ಕಾಗಿ ಒಂದು ದೊಡ್ಡ ಧನ್ಯವಾದಗಳು ಅವರಿಗೆ ನನಗೆ. ಯಾಕೆಂತ ಹೇಳಿದ್ರೆ ಅಂತ ಪೂಜ್ಯರನ್ನ ಮಾತನಾಡೋದರ ಜೊತೆಗೆ ನಮ್ಮಂತ ನಾಲಿಗೆಯೂ ಸ್ವಚ್ಛ ಆಗ್ತದೆ ಅನ್ನತಕ್ಕಂಥದ್ದನ್ನು ಕಂಡುಕೊಳ್ಳಬೇಕಾಗಿರ್ತಕ್ಕಂಥದ್ದು.
ಯಾರ್ಯಾರ ಜೊತೆಲೂ ಮಾತನಾಡ್ತೇವೆ, ಅವ್ರ ಬೆನ್ನು ಇವ್ರು ಕೆರಿತಾರೆ, ಇವ್ರ ಬೆನ್ನು ಅವ್ರು ಕೆರಿತಾರೆ. ಈ ಬೆನ್ನು ಕೆರೆಯುವ ಸಂಸ್ಕೃತಿಗಿಂತ ಜೀವನವನ್ನು ತ್ಯಾಗ ಮಾಡಿರ್ತಕ್ಕಂಥ ಮಹಾ ಶಿವಯೋಗಿಯ ಬಗ್ಗೆ ಮಾತನಾಡೋದು ಬಹಳ ದೊಡ್ಡ ಸಾಕ್ಷಿ ಅನ್ನತಕ್ಕಂಥದ್ದನ್ನು ನಾನು ಕಾಣ್ತೇನೆ. ಇದನ್ನು ಉತ್ಪ್ರೇಕ್ಷೆ ಅಲ್ಲ, ಸ್ವಲ್ಪ ಈ ಕಡೆ ಬಂದು ಉತ್ಪ್ರೇಕ್ಷೆ ಏನಲ್ಲ ಅದು. ನಾನು ಹೇಳಿದೆ, ತೋರಲು ನರರೂಪ, ಭಾವಿಸಲು ಹರರೂಪ ಅದು. ಕರ್ನಾಟಕದಲ್ಲಿ ಕನ್ನಡವನ್ನು ಉಳಿಸಿದವರು ಬಸವಣ್ಣ, ಬೀದರಿನಲ್ಲಿ ಕನ್ನಡವನ್ನು ಉಳಿಸಿದವರು ಚನ್ನಬಸವ ಪಟ್ಟದೇವರು. ಕರ್ನಾಟಕದ ಕನ್ನಡಿಗ ಯಾರು? ಬಸವಣ್ಣ. ಬೀದರಿನ ಕನ್ನಡಿಗ. ಕರ್ನಾಟಕದ ಭಾಷಾ ಸಂಸ್ಕೃತಿಯನ್ನು ಉಳಿಸಿದವರು ಬಸವಣ್ಣ. ಆ ಭಾಷೆಗೆ ತನ್ನ ತಾಯಿಯ ಹೆದೆ ಹಾಲು ಕೊಟ್ಟಂತೆ ಸಂಸ್ಕೃತಿ ಮತ್ತು ಸಂಸ್ಕಾರ ತತ್ವವನ್ನು ಉಳಿಸಿ ಬೆಳೆಸಿದವರು ಚನ್ನಬಸವ ಪಟ್ಟದೇವರು.
ಪರಮ ಪೂಜ್ಯರಾಗಿರ್ತಕ್ಕಂಥ ಬಸವಲಿಂಗ ಪಟ್ಟದೇವರು, ಗುರು ಬಸವ ಪಟ್ಟದೇವರು ವಿಶೇಷವಾಗಿ ನಮ್ಮ ಕರೆಗೆ ಹೋಗೊಟ್ಟಂಥ ಹೋಗೊಟ್ಟು ಬಂದು ಇವತ್ತಿನದಂದ್ರೆ ನಮ್ಮ ನಿಜಗುಣಾನಂದ ಮಹಾಸ್ವಾಮಿಗಳು, ಬುಲೆಟ್ ಸ್ವಾಮಿಗಳೇ ಎಂದು ಪ್ರಖ್ಯಾತರಾದವರು, ಇವತ್ತು ಈ ಕಾರ್ಯಕ್ರಮಕ್ಕೆ ಕಳಸ ಇಟ್ಟಂಗೆ ಬಂದು ಮಾತಾಡಿ ಹೋಗಿದ್ದಕ್ಕೆ ಎಲ್ಲರಿಗೂ ಅಭಿನಂದಿಸ್ತೇನೆ. ಬಂದಂಥ ಜನಸ್ತೋಮ ಇದೆ, ನಮಗೆ ಯಾರಿಗೂ ನೋಡಿ ಬಂದಿಲ್ಲ. ಚನ್ನಬಸವ ಪಟ್ಟದೇವ್ರ ಮ್ಯಾಗ ಇರ್ತಕ್ಕಂಥ ಪ್ರೀತಿ ವಿಶ್ವಾಸ, ಕನ್ನಡದ ಮ್ಯಾಗ ಇರ್ತಕ್ಕಂಥ ಪ್ರೀತಿ ವಿಶ್ವಾಸಕ್ಕೆ ಬಂದಂಥ ಎಲ್ಲರಿಗೂ ಶರಣಾರ್ಥಿಗಳನ್ನು ಸಲ್ಲಿಸ್ತಾ, ಬರುವ ದಿನಗಳಲ್ಲಿ ಈಗಾಗಲೇ ನಾನು ಪತ್ರಿಕಾಗೋಷ್ಠಿಯಲ್ಲಿ ಹೇಳಿದಾಗೆ ಮುಂದೆ ಶರಣು ಶರಣಾರ್ಥಿ ಕಾರ್ಯಕ್ರಮ ಬಹಳ ಅದ್ಭುತವಾಗಿ ಮಾಡಿ ಮತ್ತೆ ಈ ನಾಡಿನಲ್ಲಿ ಯುವಕರು ಬಸವ ತತ್ವದ ಕಡೆ ಬರಬೇಕು ಅಂತಕ್ಕಂಥ ಆಶಯದೊಂದಿಗೆ ನಾವು ಕಾರ್ಯವನ್ನು ಮಾಡ್ತೀವಿ. ನಿಜಗುಣಾನಂದ್ರೆ ಪ್ರವಚನ ಒಂದು ತಿಂಗಳ ಕಾಲ ಒಂದು ಪ್ರವಚನ ಆಗೋದಿದೆ. ಭಾಳ ಆದಷ್ಟು ಬೇಗ ಟೈಮ್ ಕೊಡ್ತೀನಿ ಅಂತ ಹೇಳಿದ್ರೆ ಏಪ್ರಿಲ್ನಾಗ ಟೈಮ್ ಕೊಟ್ಟರು ಅಂದ್ರೆ ಎಲ್ಲ ಬಸವಪರ ಸಂಘಟನೆಗಳು ಸೇರಿ ಮಾಡ್ತೀವಿ.
ಸರ್, ಇದು ಕಡಿಮೆ ಸಮಯದಲ್ಲಿ, ಭಾಳ ಕಡಿಮೆ ಸಮಯದಲ್ಲಿ ಮಾಡಿದ್ರಿ ಕಾರ್ಯಕ್ರಮ.
ನಿಮ್ಮೆಲ್ಲರ ಪ್ರೀತಿ ವಿಶ್ವಾಸ, ಜನರು ಬಸವನ ಬಸವಣ್ಣನ ಮ್ಯಾಗೆ, ಚನ್ನವ ಬಸವ ಪಟ್ಟದೇವ್ರ ಮ್ಯಾಗೆ, ಬಸವ ಬಳಗದ ಮೇಲೆ, ನನ್ನ ಮೇಲೆ ಏನು ಪ್ರೀತಿ ಇರ್ತದೆ ಅದರ ಸಾಕೆ ಸಂಕೇತನೇ ಕಾರ್ಯಕ್ರಮ.
ಸರ್, ಇನ್ನೇ ಇನ್ನೂ ಎಷ್ಟು ದಿವಸದಲ್ಲಿ ಶರಣ ಶರಣಾರ್ಥಿ ಕಾರ್ಯಕ್ರಮ ಸ್ಟಾರ್ಟ್ ಮಾಡ್ತಾರೆ?
ಭಾಳ ಬೇಗ ಮಾಡ್ತೀವಿ. ಮೊಟ್ಟ ಮೊದಲ ಕಾರ್ಯಕ್ರಮ ಹರಳಯ್ಯನ ಮನೆಯಲ್ಲಿಂದ ಪ್ರಾರಂಭ ಮಾಡ್ತೀವಿ. ಹರಳಯ್ಯ, ಮಧುವರಸ, ಮಾದರ ಚೆನ್ನಯ್ಯ, ನಾವು ಬಿಟ್ಟು ಹೋದಂಥ ಜನರ ಶರಣರಿಗೆ ಮತ್ತೆ ಬಸವ ತತ್ವ ತರ್ತಕ್ಕಂಥ ಕಾರ್ಯಕ್ರಮ ಶರಣು ಶರಣಾರ್ಥಿ.
ಇಲ್ಲಿವರೆಗೆ ಸುದ್ದಿ ಕೊಟ್ಟಿದ್ದು ನಾನು ಸೋನಿಕಾ ಸುದೇಶ್. ಮುಂದಿನ ಸುದ್ದಿಯೊಂದಿಗೆ ಮತ್ತೆ ಭೇಟಿಯಾಗೋಣ. ವಂದನೆಗಳು.